ರಾಜ್ಯದ ಆ, ಮೂಲೆ ಮೂಲೆಯಲ್ಲೂ ಕೂಡ ಬರದ ಪರಿಸ್ಥಿತಿಯಿಂದ ಆಗಿರ್ತಕ್ಕಂಥ ನಷ್ಟ, ರೈತರಿಗೆ ಆಗಿರ್ತಕ್ಕಂಥ ಸಂಕಷ್ಟ, ಸಾಮಾನ್ಯ ಜನರಿಗೆ ಆಗಿರ್ತಕ್ಕಂಥ ನಷ್ಟ, ಬೆಲೆ ಹಾನಿ, ಇದರೆಲ್ಲರ ಪರಿಣಾಮ ನಾವು ಕಳೆದ ಹತ್ತು ತಿಂಗಳುಗಳಿಂದ ಕೇಂದ್ರ ಸರ್ಕಾರಕ್ಕೆ, ಬಿ ಜೆ ಪಿ ಮೋದಿ ಸರ್ಕಾರಕ್ಕೆ ಪರಿಹಾರ ಕೊಡಿ ಸ್ವಾಮಿ ಅಂತ ಕೇಳಿದ್ದೇವೆ. ಆ ಪರಿಹಾರ ಕೊಡೋದಿಕ್ಕೆ ನರೇಂದ್ರ ಮೋದಿಯವರು, ಬಿ ಜೆ ಪಿಯವರು ತಯಾರಾಗಿರಲಿಲ್ಲ. ಅವರು ಕನ್ನಡಿಗರಿಗೆ ಅನ್ಯಾಯವನ್ನು ಮಾಡಿದರು. ಅನಿವಾರ್ಯವಾಗಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ಮನವಿ ಸಲ್ಲಿಸಬೇಕಾಗಿತ್ತು. ನಾವು ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ಟ- ತೆರಿಗೆಯನ್ನು ಕೊಟ್ಟಿದ್ದೀವಿ ಈ ಸ ಈ ವರ್ಷ. ನಮಗೆ ನಮ್ಮ ಕಾನೂನಾತ್ಮಕ ರೀತಿಯಲ್ಲಿ ನಮಗೆ ಪರಿಹಾರ ಕೊಡಿ ಅಂತ ಕೇಳಿದ್ವಿ. ಗುಜರಾತಿಂದ ಏನು ಭಿಕ್ಷೆ ಕೇಳಿರಲಿಲ್ಲ, ಆದರೂ ಸಹ ಕೊಟ್ಟಿಲ್ಲ. ಆವಾಗ ಸುಪ್ರೀಂ ಕೋರ್ಟ್ ಅವರು ಚೀಮಾರಿ ಆದ ನಂತರ ಈಗ ಸುಪ್ರೀಂ ಕೋರ್ಟಲ್ಲಿ ಅಫಿಡೇವಿಟ್ ಕೊಟ್ಟಿದ್ದಾರೆ, ನಾವು ಪರಿಹಾರ ಕರ್ನಾಟಕಕ್ಕೆ ಕೊಡ್ತೀವಿ ಅಂತ. ಇಷ್ಟು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಈ ಹೋರಾಟ ಮಾಡಿ ಪರಿಹಾರ ತಗೋಬೇಕಾ ಅಂತ ಪರಿಸ್ ಆ ಪರಿಸ್ಥಿತಿ ದಕ್ಷಿಣ ಭಾರತದ ವಿರುದ್ಧವಾಗಿ ಇರ್ತಕ್ಕಂಥ ನರೇಂದ್ರ ಮೋದಿಯವರು, ಬಿ ಜೆ ಪಿಯವರ ಮನಸ್ಥಿತಿಯನ್ನು ವಿರೋಧಿಸಿ ಮತ್ತು ಬೇರೆ ರಾಜ್ಯಕ್ಕೆ ಇಂತಹ ಒಂದು ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಾವು ಇಲ್ಲಿ ಧರಣಿಯನ್ನು ಕೂತಿದ್ದೇವೆ.